ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಿದ್ದೇನೆ ಚುಂಚುನೆದು ಒಂದು ಗ್ರೇವಿ ಮಾಡ್ತಾ ಇದ್ದೇನೆ, ಬದನೆಕಾಯಿ ಹಾಕಿ. ಸೊ ಅದು ಜೋಳ ರೊಟ್ಟಿ ಆಗಲಿ, ಚಪಾತಿ ಆಗಲಿ, ರೈಸ್ ಆಗಲಿ ತುಂಬಾ ಟೇಸ್ಟಿ ಆಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಸಿಂಪಲಾಗಿ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನರಿಗೆ ಗೊತ್ತಿರಲ್ಲ ಚುಂಚುನೆ ಅಂದರೆ ಎಂತ ಅಂತ. ನಮ್ಮ ಮಟನ್ ಇದೆಯಲ್ವಾ, ಮಟನ್ ಇದ್ದು ಸ್ವಲ್ಪ ಬೇಯಿಸಿ ಅದನ್ನು ಎಣ್ಣೆ ತೆಗಿತಾರೆ. ಅಂದರೆ ಚರ್ಬಿ ಆಗಲಿ ಅಥವಾ ಮಾಂಸ ಆಗಲಿ, ಅದನ್ನು ತುಂಬ ಹೊತ್ತು ಬೇಯಿಸಿ ಅದನ್ನು ಬಿಸಿಲಿಗೆ ಒಣಗಿಸ್ತಾರೆ. ಅದು ಎಷ್ಟು ದಿವನ ದಿವಸ ಬೇಕಾದರೆ ನಾವು ಸ್ಟೋರ್ ಮಾಡಿ ಇಡ್ಬೋದು, ಏನೂ ಆಗಲ್ಲ. ಸೊ ಅದು ನಮ್ಮ ಊರಲ್ಲಿ ಸಿಗಲ್ಲ, ಅಂದರೆ ನಮ್ಮ ಹುಬ್ಳಿ ಸೈಡ್ ಆಗಲಿ, ಶಿವಮೊಗ್ಗ ಸೈಡ್, ಬೆಳಗಾಂ ಸೈಡೆಲ್ಲ ಸಿಗ್ತದೆ. ಸೊ ನಾನು ಅದನ್ನು ಗ್ರೇವಿ ಮಾಡಿ ತೋರಿಸ್ತಾ ಇದ್ದೇನೆ. ಸೊ ನೋಡಿ, ನಾನು chunchuni ಹಾಕಿದೆ ಫಸ್ಟು. ಅದ ಮೇಲೆ ನಾನು ಬದನೆಕಾಯಿಯನ್ನು ಕಟ್ ಮಾಡಿ ಹಾಕ್ತಿದ್ದೇನೆ. ನೀವು ಬದನೆಕಾಯಿ ಬದಲಿಗೆ ಬಟಾಟೆ ಹಾಕ್ಬೋದು ಅಥವಾ ಬೆಂಡೆಕಾಯಿ ಹಾಕ್ಬೋದು, ಇಲ್ಲದ್ರೆ ಖಾಲಿ ಚುಂಚುನಿನೂ ಮಾಡ್ಬೋದು. ಅದಕ್ಕೆ ನಾನು ಹಾಕ್ತಿದ್ದೇನೆ ರುಚಿಗೆ ಬೇಕಷ್ಟು ಉಪ್ಪು. ಅದ್ಮೇಲೆ ನಾನು ಹಾಕ್ತಾ ಇದ್ದೇನೆ ಒಂದೂವರೆ ಚಮಚದಷ್ಟು ಮೆಣಸಿನ ಹುಡಿ, ಅರ್ಧ ಚಮಚದಷ್ಟು ಹಳದಿ ಪೌಡರ್, ಮತ್ತು ನಾನು ಒಂದು ಕಪ್ಪಷ್ಟು ಮೊಸರು ಹಾಕ್ತಿದ್ದೇನೆ. ತುಂಬ ಸಿಂಪಲಾಗಿ ರೆಸಿಪಿ ಮಾಡ್ತಾ ಇದ್ದೇನೆ ನಾನು. ಅಂದರೆ ನಮ್ಮ ಉಪವಾಸ ಅಲ್ವಾ, ಸೊ ನಾವು ನಾಲ್ಕು ಗಂಟೆಗೆ ಎದ್ದು ನಾನು ಮಾಡ್ತಾ ಇದ್ದೇನೆ. ಸ್ವಲ್ಪ ಜಿಂಜರ್ ಪೇಸ್ಟ್ ಹಾಕ್ತಾ ಇದ್ದೇನೆ, ಸ್ವಲ್ಪ ಒಂದು ಟೊಮೆಟೊ ಹಾಕ್ತಾ ಇದ್ದೇನೆ. ಸ್ವಲ್ಪ ಸ್ವಲ್ಪ ಫಾಸ್ಟ್ ಆಗಲಿ ಅಂತ ಈಗ ಈ ಟೈಮಲ್ಲಿ ಮಾಡ್ಬೋದು ಅಂತ ನಾನು ಮಾಡ್ತಾ ಇದ್ದೇನೆ. ಸೊ ನಾನು ನೀರುಳ್ಳಿ ಸ್ವಲ್ಪ ಫ್ರೈ ಮಾಡಿ ತೆಗೆದು, ಫುಲ್ ಫ್ರೈ ಅಲ್ಲ, ಒಂದು ಹಾಫ್ ಫ್ರೈ ಮಾಡಿ ತೆಗೆದು ಅದಕ್ಕೆ ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ತುಂಬಾ ಟೇಸ್ಟಿ ಆಗುತ್ತೆ. ಯಾರಲ್ಲಿ chunchuni ಸಿಗುತ್ತೆ ಒಂದು ಸತಿ ಈ ಥರ ಟ್ರೈ ಮಾಡ್ಕೊಳ್ಳಿ. ಅದು chunchuni ಸಿಗಲಿಲ್ಲ ಅಂದರೆ ಮಟನ್ ತಂದು ಸ್ವಲ್ಪ ಬೇಯಿಸಿದರೆ ಆಯಿತು, ಅದು ತುಂಬ ಎಣ್ಣೆಲ್ಲ ಹೋಗುತ್ತೆ ಅಷ್ಟೇ. ಮತ್ತು ಅದನ್ನು ಸ್ವಲ್ಪ ಒಂದು ಬಿಸಿಲಿಗೆ ಒಣಗಿಸಿದರೆ ಆಯಿತು. ಸೊ ನಾನು ಮತ್ತೆ ಹಾಕ್ತಿದ್ದೇನೆ ಒಂದು ಚಮಚದಷ್ಟು ಕೊತ್ತಂಬರಿ ಪೌಡರ್, ಅರ್ಧ ಚಮಚದ ಅಷ್ಟು ಜೀರಿಗೆ ಪೌಡರ್, ಅರ್ಧ ಚಮಚದಷ್ಟು ನಾನು ಗರಂ ಮಸಾಲೆ ಪೌಡರ್ ಹಾಕ್ತಾ ಇದ್ದೇನೆ. ಮತ್ತು ನಾನು ಹಾಕ್ತಾ ಇದ್ದೇನೆ ಸ್ವಲ್ಪ ಬಿಸಿ ಮಾಡಿದ ಎಣ್ಣೆ ಹಾಕ್ತಿದ್ದೇನೆ. ಅಂದರೆ ನೀರುಳ್ಳಿ ನಾನು ಫ್ರೈ ಮಾಡಿದೆ, ಅದೇ ಎಣ್ಣೆ ನಾನು ಒಂದೆರಡು ಚಮಚದಷ್ಟು ಹಾಕ್ತಾ ಇದ್ದೇನೆ. ಯಾಕಂದರೆ ನಾನು ಎಣ್ಣೆ ಜಾಸ್ತಿ ಹಾಕಲ್ಲ, ಯಾಕಂದರೆ ಅದರಲ್ಲಿ ಚರ್ಬಿ ಜಾಸ್ತಿ ಉಂಟು ಮಟನಲ್ಲಿ. ಸೊ ಹಾಗಾಗಿ ಅದನ್ನು ಒಳ್ಳೆ ಮಿಕ್ಸ್ ಮಾಡಿ ನಾನು ಗ್ಯಾಸ್ ಮೇಲೆ ಇಡಿದ್ರೆ ನೀರು ಹಾಕಬಾರ್ದು, ಯಾಕಂದರೆ ನಾವು ಮೊಸರು ಹಾಕಿದೆ ಅಲ್ವ, ಅದರಲ್ಲಿ ನೀರು ಬಿಡ್ತದೆ. ಮತ್ತು ಪದೇ ಪದೇ ಚಮಚನೂ ಹಾಕಬಾರ್ದು. ಈ ಥರ ಒಂದು ಸತಿ ಮಿಕ್ಸ್ ಮಾಡಿ ಹತ್ತು ನಿಮಿಷ ಬಿಟ್ಟು ನಾನು ಅದನ್ನು ಓಪನ್ ಮಾಡಿ ನಾನು ನಿಮಗೆ ತೋರಿಸ್ತಾನೆ. ಎಲ್ಲ ಬೆಂದಿರುತ್ತದೆ. ಆಲ್ರೆಡಿ ಮಟನ್ ಬೆಂದಿದೆ, ನಾವು ಬದನೆಕಾಯಿ ಬೆಂದಿದ್ರೆ ಸಾಕು, ಅದರೊಟ್ಟಿಗೆ ಕರೆಕ್ಟಾಗಿ ಇರುತ್ತದೆ. ನೋಡಿ, ನಾನು ಹತ್ತು ನಿಮಿಷ ಬಿಟ್ಟು ಓಪನ್ ಮಾಡಿ ನಿಮಗೆ ತೋರಿಸ್ತೇನೆ. ನೋಡಿ, ಪರ್ಫೆಕ್ಟ್ ಒಳ್ಳೆಯಿಂದ ಬೆಂದಿದೆ ಬದನೆಕಾಯಿ. ಇನ್ನೂ ಒಂದು ಹತ್ತು ನಿಮಿಷ ನಾನು ಇಡ್ತಾ ಇದ್ದೇನೆ. ನೀರು ಏನು ಹಾಕಲಿಕ್ಕೆ ಇಲ್ಲ. ನಮ್ಮ ಚಪಾತಿಗೆ ಜೋಳ ರೊಟ್ಟಿ ಆಗಲಿ, ಸೊ ಮತ್ತು ರೈಸ್ ರೊಟ್ಟಿ ಎಲ್ಲ ಸೂಪರ್ ಆಗುತ್ತೆ. ಯಾಕಂದರೆ ಇದು ನಮ್ಮದು ಅಂದರೆ ಸ್ವಲ್ಪ ಅಂತ ಹೇಳ್ತಾರೆ ಘಾಟಿ ಘಾಟಿ ಸೈಡೆಲ್ಲ ಜಾಸ್ತಿ ಎಲ್ಲ ಯೂಸ್ ಮಾಡ್ತಾರೆ ಈ chunchuni ಎಲ್ಲ.
ಹಾಗೆ ಆಗಿ ಯಾರ ಯಾರೆಲ್ಲ chunchuni ತಿಂದಿದ್ದೀರಾ, ಸೊ ಪ್ಲೀಸ್ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಸೊ ನೋಡಿ, ನನ್ನದು ಕರೆಕ್ಟ್ ಪರ್ಫೆಕ್ಟ್ ಆಗಿದೆ. ಈಗ ನಾನು ಒಂದು ಹತ್ತು ಐದು ನಿಮಿಷ ಇಟ್ಟು ಮತ್ತೆ ಓಪನ್ ಮಾಡಿ ನಿಮಗೆ ಪುನಃ ತೋರಿಸ್ತಾ ಇದ್ದೇನೆ. ನೋಡಿ, ಪರ್ಫೆಕ್ಟಾಗಿ ಬೆಂದಿದೆ, ತುಂಬಾ ಟೇಸ್ಟಿ ಆಗುತ್ತೆ. ಯಾಕಂದರೆ ಮಟನಲ್ಲಿ ನಾವು ಎಣ್ಣೆ ಎಲ್ಲ ತೆಗೆದು ಅವರು ಬೇಯಿಸಿ ಬೇಯಿಸಿ ಅದನ್ನು ಎಣ್ಣೆ ತೆಗೆದು ಆಮೇಲೆ ಒಂದು ಬಿಸಿಲಿಗೆ ಹಾಕಿ ಕೊಡ್ತಾರೆ. ನಾವು ಸ್ಟೋರ್ ಮಾಡಿ ಇಡ್ಬೋದು, ಏನೂ ಹಾಳಾಗಲ್ಲ ಮತ್ತು ಫ ಬೇಗನೆ ಆಗುತ್ತೆ. ನೋಡಿ, ರೆಡಿಯಾಗಿದೆ. ನಾನು ಜೋಳದ ರೊಟ್ಟಿಗೋಸ್ಕರ ಮಾಡಿದ್ದೆ. ಜೋಳದ ರೊಟ್ಟಿ ನಿಮಗೆ ರೆಸಿಪಿ ಬೇಕಾದರೆ ಹೇಳಿ, ನಾನು ಅದು ರೆಸಿಪಿ ಹಾಕ್ತೇನೆ ಜೋಳದ ರೊಟ್ಟಿದ್ದು. ಸೊ ಜೋಳ ರೊಟ್ಟಿಗೆ ಒಟ್ಟಿಗೆ ಈ ಚುಂಚುನಿದ್ದು ಗ್ರೇವಿ ಯಾವ ಥರ ಆಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾರೆಲ್ಲ chunchuni ತಿಂದಿದ್ದೀರಾ ಅವರು ಸಹ ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ನಾನು ತಿಂದಿದ್ದೇನೆ. ಸೊ ನನ್ನ ಹಸ್ಬೆಂಡ್ ಊರಲ್ಲೆಲ್ಲ ತುಂಬ ಸಿಗುತ್ತೆ ಅದು. ಸೊ ಹಾಗಾಗಿ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೀತಿ ಸದಾ ನನ್ನೊಟ್ಟಿಗೆ ಇದೇ ಥರ ಇರಲಿ. ಸೊ ಯಾರಿಗೂ ಜೋಳ ರೊಟ್ಟಿ ರೆಸಿಪಿ ಬೇಕು ಅದು ಸಹ ತಿಳಿಸಿ. ತುಂಬ ಜನರಿಗೆ ಗೊತ್ತಿರಲ್ಲ ಜೋಳದ ರೊಟ್ಟಿ ಯಾವ ಥರ ಮಾಡ್ತಾರೆ ಅಂತ. ನಾನು ಇದು ಹಳ್ಳಿ ಸೈಡಲ್ಲಿ ಜಾಸ್ತಿ ಈ ಥರ ಎಲ್ಲ ಮಾಡಿ ತಿಂತಾರೆ, ಅದಕ್ಕೆ ನಾನು ರೆಸಿಪಿ ಹಾಕಿದ್ದೇನೆ ಜೋಳ ರೊಟ್ಟಿ ಮತ್ತು ಚುಂಚುನಿದ ರೆಸಿಪಿ. ಅಂದರೆ ಘಾಟಿ ಸೈಡ್, ಅಂದರೆ ಶಿವಮೊಗ್ಗ ಆಗಲಿ, ಹುಬ್ಳಿ, ಬೆಲ್ಗಾಮ್ ಸೈಡ್ ಈ ಸೈಡೆಲ್ಲ ಜಾಸ್ತಿ ಈ ಥರ ರೆಸಿಪಿ ಮಾಡಿ ತಿನ್ನೋದು. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.